ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Meghanajayanth vlog. ನಾನಿವತ್ತು ಮೇಕಪ್ ಬಗ್ಗೆ ಹೇಳ್ಕೊಡೋಣ ಅಂತ ಇದ್ದೀನಿ. ನಾವು ಆಲ್ರೆಡಿ ಚೆನ್ನಾಗೇ ಇರ್ತೀವಿ, ಆದರೂ ಮೇಕಪ್ ಏನಕ್ಕೆ ಮಾಡ್ಕೋತೀವಿ? ಎಲ್ರಿಗಿಂತ ಅಟ್ರಾಕ್ಟಾಗಿ ಕಾಣಿಸ್ಬೇಕು ಅಂತ ಮಾಡ್ಕೋತೀವಿ. ಅದು ಬಿಟ್ಟರೆ ನಮಗೆ ನಾವು ಚೆನ್ನಾಗಿ ಕಾಣಿಸ್ಬೇಕು, ನಮ್ಮ ಫ್ಯಾಮಿಲಿಯವ್ರಿಗೆ ನಾನು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಮೇಕಪ್ ಮಾಡ್ಕೋತೀವಿ. ಸೊ ಮೇಕಪ್ ಮಾಡ್ಕೊತೀವಿ. ಮೇಕಪ್ಪಲ್ಲಿ ಎಷ್ಟು ಟೈಪ್ಸ್ ಇದೆ ಅಂತ ತಿಳ್ಕೊಬೇಕಲ್ವಾ? ಸೊ ಯಾವ್ಯಾವ ಮೇಕಪ್ ಅಂತಂದರೆ HD makeup, bridal makeup, matte makeup, ತುಂಬ ಮೇಕಪ್ಗಳಿರುತ್ತೆ. ಅದು ಹೇಗೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ.
ಮೇಕಪ್ನಲ್ಲಿ HD makeup, hair brush makeup, matte makeup, bridal makeup, natural makeup, dewy makeup, nude makeup, smoky makeup, editorial makeup, evening makeup, permanent makeup, shimmery makeup. ಇದೇ ಥರ ಡಿವೋಷ್ನಲ್ ಮೇಕಪ್ ಮತ್ತು water proof or sweat proof makeup. ಇನ್ನು ನಾವು ಡೆಪ್ತಾಗಿ ತಿಳ್ಕೊತೀವಿ ಅಂತಂದರೆ ಇನ್ನೂ ತುಂಬ ಥರ ಸಿಗ್ತಾ ಹೋಗುತ್ತೆ.
ಸ್ಕಿನ್ ಟೈಪ್ ಬಂದು ಎಲ್ಲರೂ ಅಂದ್ಕೊಂಡಿರೋದು 5 ಅಂತ. ನಾನು ಹಂಗೆ 5 ಅಂತಲೇ ಅಂದ್ಕೊಂಡಿದ್ದು. ಬಟ್ ನಾನು ಯಾವುದೋ ಒಂದು ಡೆಮೋಗೆ ಹೋಗಿದ್ದೆ, ಆವಾಗ ನನಗೂ ತಿಳಿಸ್ಕೊಟ್ರು. ಅದನ್ನು ನಾನು ನಿಮ್ಮ ಜೊತೆಗೂ ಶೇರ್ ಮಾಡ್ತಿದ್ದೀನಿ. ಸ್ಕಿನ್ ಟೈಪ್ ಬಂದು 4 ಸ್ಕಿನ್ ಟೈಪ್ ಇರೋದು. ಒಂದು ನಾರ್ಮಲ್, ಡ್ರೈ, ಆಯಿಲ್ ಮತ್ತು ಕಾಂಬಿನೇಷನ್, 4 ಇರೋದು. ಸೆನ್ಸಿಟಿವ್ ಅನ್ನೋದು ಒಂದು ಸೂಕ್ಷ್ಮವಾದ, ಸೆನ್ಸಿಟಿವ್ ಅಂದರೆ ಒಂದು ಸೂಕ್ಷ್ಮವಾದ ಅಂತ ಅರ್ಥ. ಸೂಕ್ಷ್ಮವಾದ ಅಂದರೆ ಹೇಗೆ, ಒಂದೇನೋ ಒಂದು ಹೊರಗಡೆ ಹೋಯ್ತು ಅಂದರೆ ಬೇಗ ಸನ್ಗೆ ಬೇಗ ಟ್ಯಾನ್ ಆಗಿಬಿಡೋದು ಅಥವಾ ಬೇರೆ ಏನಾದರೂ ರ್ಯಾಷಸ್ ಆಗಿಬಿಡೋದು. ಇದನ್ನು ಸ್ಕಿನ್ ಟೈಪ್ ಅಂತ ಅನ್ನಲ್ಲ, ಇದು ಜಸ್ಟ್ ಒಂದು ಆಪ್ಷನ್ ಅಷ್ಟೇ. ಸ್ಕಿನ್ ಟೈಪಲ್ಲಿ ನಾನು ನಿಮಗೆ ನಾರ್ಮಲ್ ಅಂದರೆ ಹೇಗೆ, ಡ್ರೈ ಅಂದರೆ ಹೇಗೆ, ಆಯಿಲ್ ಅಂದರೆ ಹೇಗೆ, ಪ್ರತಿಯೊಂದು ಕೂಡ ನಾನು ಫೋಟೋಸ್ ಜೊತೆಗೆ ನಾನು ಸೈಡಲ್ಲಿ ಮೆನ್ಷನ್ ಮಾಡ್ತೀನಿ. ದಯವಿಟ್ಟು ಅದನ್ನು ನೋಟ್ ಮಾಡ್ಕೊಳ್ಳಿ. ಹಾಗೆಯೇ ಪ್ರತಿಯೊಂದು ಕೂಡ ಮೇಕಪ್ಗೆ ಸಪ್ರೇಟ್ ನೋಟ್ಸ್ ಇಟ್ಕೊಳ್ಳಿ, ಈ ಥರ ಈಸಿ ಆಗುತ್ತೆ. ಬ್ಯೂಟಿಷಿಯನ್ ಕ್ಲಾಸ್ದು ಬಿಟ್ಟಾಗ ಬ್ಯೂಟಿಷಿಯನ್ದು ಬರ್ಕೊಳ್ಳಿ, ಮೇಕಪ್ಪದ್ದು ಬಿಟ್ಟಾಗ ಮೇಕಪ್ಪದ್ದು ಬರ್ಕೊಳ್ಳಿ, ನಿಮಗೆ ಕನ್ಫ್ಯೂಸ್ ಆಗೋದು ಬೇಡ. ಇನ್ನೊಂದು, ಆದಷ್ಟು ಬುಕ್ಕಲ್ಲಿ ಬರ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Because ನಾನು ನಿಮಗೆ ವಿಡಿಯೋ ಮುಖಾಂತರ ಹೇಳ್ಕೊಡ್ತಿರೋದ್ರಿಂದ ನಿಮಗೆ ತುಂಬ ಡೌಟ್ಸ್ ಬರುತ್ತೆ, ಅದನ್ನು ಕ್ಲಾರಿಫಿಕೇಷನ್ ಮಾಡ್ಕೊಳ್ಳಿ. ಏನೇ ಡೌಟ್ಸ್ ಬಂದರೂ ಕೇಳೋದು ಹೇಗೆ ಅಂತ ಅನ್ಕೋಬೇಡಿ, ಕೇಳಿ, ನಾನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀನಿ. ಇಲ್ಲ ಅಂತಂದರೆ ನೀವು ಈ ಥರ ಡೌಟ್ ಇದೆ ಅಂತ ಹೇಳಿದರೆ ನಾನು ಅದನ್ನು ವೀಡಿಯೋ ಮುಖಾಂತರ ತಿಳಿಸೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂತಂದರೆ ಕಮೆಂಟ್ ಸೆಕ್ಷನಲ್ಲೇ ನಿಮಗೆ ಟೈಪ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ.
ಏನೇ ಡೌಟ್ಸ್ ಇದ್ದರೂ ಕ್ಲಾರಿಫಿಕೇಷನ್ ತಗೊಳ್ಳಿ.
ಈಗ ನಾವು ಸ್ಕಿನ್ ಟೈಪ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನಾರ್ಮಲ್ ಸ್ಕಿನ್ನಲ್ಲಿ ಗುಡ್ ಆಯಿಲ್ ವಾಟರ್ ಬ್ಯಾಲೆನ್ಸ್ ಇರುತ್ತೆ ಮತ್ತು usually follicles are normal size ಇರುತ್ತೆ. ಇದು ಸೀಸನ್ಗೆ ತಕ್ಕಂತೆ ಸ್ಕಿನ್ ಇರುತ್ತೆ. ಡ್ರೈ ಸ್ಕಿನ್ನಲ್ಲಿ ಪೋರ್ಸ್ are usually small ಆಗಿರುತ್ತೆ. Does not produce enough oil, lipidic. ಇದು ಆ್ಯಸಿಡ್ ಮೆಂಟಲ್ ಬ್ಯಾರಿಯರ್ ಫಂಕ್ಷನ್ ಏನಿರುತ್ತೆ ಅದು ಹೆಲ್ದಿ ಆಗಿರಲ್ಲ, ಅದು ಡಿಹೈಡ್ರೇಟ್ ಆಗಿರುತ್ತೆ. ಆಯಿಲ್ ಸ್ಕಿನ್ನಲ್ಲಿ excess of oil production, lipidic skin, follicle size is larger, pores are noticeable. Lipidic skin ಅಂತ ಬರ್ಕೊಳ್ಳಿ. ಟೈಪ್ ಮಾಡಬೇಕಾದ್ರೆ ಡಿ ಮಿಸ್ ಆಗಿದೆ. ಕಾಂಬಿನೇಷನ್ ಬಂದು ಬೋತ್ ಆಯಿಲಿ ಡ್ರೈ ಆಗಿರುತ್ತೆ ಅಥವಾ ಆಯಿಲಿ ನಾರ್ಮಲ್ ಆಗಿರುತ್ತೆ. ಇದು T zone is oilier. Okay, ನಾವು ಕಾಂಬಿನೇಷನ್ನ ಟಿ ಝೋನ್ ಅಂತಲೂ ಕೂಡ ಕರಿತೀವಿ. ಪೋರ್ಸ್ ಬಂದು ನೋಟಿಸಬಲ್ ಆಗಿರುತ್ತೆ ಮತ್ತು ಔಟರ್ ಪೋರ್ಷನ್ ಏನಿರುತ್ತೆ ಸ್ಕಿನ್ನಲ್ಲಿ ಅದು ಡ್ರೈ ಆಗಿರುತ್ತೆ ಅಥವಾ ಫ್ಲಕ್ಕಿ ಆಗಿರುತ್ತೆ. ಬ್ಯಾಕ್ಗ್ರೌಂಡ್ ಕಾಣಿಸಿರಲ್ಲ ಅಂತ ಮತ್ತೆ ಇದನ್ನು ಟಿ ಝೋನ್ ಹಾಕಿದ್ದೀನಿ, ನೋಟ್ ಮಾಡ್ಕೊಳ್ಳಿ.
ಮೇಕಪ್ಪಲ್ಲಿ ನಾವು ಮೇಯ್ನಾಗಿ ತಿಳ್ಕೊಬೇಕಾಗಿರೋದು ಸ್ಕಿನ್ ಪ್ರೊಸೀಜರ್ ಹೇಗೆ, ಮತ್ತು ಸ್ಕಿನ್ ನಾವು ಮೇಕಪ್ ಮಾಡಬೇಕಾದ್ರೆ ಬಿಫೋರ್ ಪ್ರೊಸೀಜರ್ ಏನು ಮಾಡಬೇಕು, ಆಫ್ಟರ್ ಪ್ರೊಸೀಜರ್ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಾಗುತ್ತೆ.
ಇಲ್ಲಿ ನಾನು ಜಸ್ಟ್ ಬೇಸಿಕ್ ಸ್ಕಿನ್ ಟೋನ್ಗಳನ್ನಷ್ಟೇ ನಾನು ಮೆನ್ಷನ್ ಮಾಡಿದ್ದೀನಿ. ಸ್ಕಿನ್ ಟೋನ್ ಇನ್ನೂ ತುಂಬ ಥರ ಇದೆ.
ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬ್ರಷಸ್ ಬಗ್ಗೆ ಮತ್ತು ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ ಮೇಕಪ್ ಹೇಗೆ ಮಾಡೋದು ಮತ್ತು ಪ್ರತಿಯೊಂದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಇದೇ ವಿಡಿಯೋನು ಕೂಡ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thank you for watching.